ಶುಭೋದಯ, ನಮಸ್ಕಾರ, welcome to Yoyo Kannada. Ramanagara ಹೆಸರು ಬದಲಾಯಿಸಬೇಕು ಎಂದು ಪಟ್ಟು ಹಿಡಿದಿರುವ ಡಿಸಿಎಂ dk shivakumar ಅವರ ಕನಸು ನನಸಾಗುತ್ತಾ ಎಂಬ ಪ್ರಶ್ನೆಗಳು ಈಗ ಮತ್ತೆ ಎದ್ದಿವೆ. ಬಹುದಿನಗಳಿಂದ ರಾಮನಗರವನ್ನ ಬೆಂಗಳೂರು ದಕ್ಷಿಣ ಎಂದು ಗುರುತಿಸಬೇಕು ಎಂಬುದು ಡಿಸಿಎಂ dk shivakumar ಅವರ ಗುರಿಯಾಗಿದೆ. ಇದಕ್ಕಾಗಿ ರಾಜ್ಯ ಸಂಪುಟದಲ್ಲಿ ಹೆಸರು ಬದಲಾವಣೆಗೆ ಅನುಮೋದನೆ ಮಾಡಿದ ಇವರು ಕೇಂದ್ರ ಗೃಹ ಇಲಾಖೆಗೆ ಶಿಫಾರಸು ಕೂಡ ಮಾಡಿದ್ರು. ಹೀಗಾಗಿ ಕೇಂದ್ರ ಸರ್ಕಾರದತ್ತ ಮುಖ ಮಾಡಿ ಕುಳಿತಿರುವ dk shivakumar ಈಗ ಮತ್ತೊಂದು ಅಚ್ಚರಿ ಹೇಳಿಕೆ ನೀಡಿದ್ದಾರೆ. ಹೌದು, ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ ಬೇಕು ಮತ್ತು ಬೇಡಗಳ ನಡುವಿನ ಹಗ್ಗಜಗ್ಗಾಟದಲ್ಲಿ ಹಾಗೆ ಮುಂದುವರೆದಿದೆ. ಡಿಸಿಎಂ dk shivakumar ನೇತೃತ್ವದಲ್ಲಿ ನಿಯೋಗವೊಂದು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಿರುವ ವಿಚಾರ ತಿಳಿದೇ ಇದೆ. ಇದಕ್ಕೆ ಟಕ್ಕರ್ ನೀಡುವಂತೆ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಬೆಂಗಳೂರು ಮಾದರಿಯಲ್ಲಿ ರಾಮನಗರವನ್ನೇ ಬ್ರ್ಯಾಂಡ್ ಮಾಡುವಂತೆ ಹಾಗೂ ಹೆಸರು ಬದಲಾವಣೆ ಮಾಡದಂತೆ ಸಿಎಂಗೆ ಮನವಿ ಸಲ್ಲಿಸಿರುವುದು ಇತ್ತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಮಧ್ಯೆ ಕೇಂದ್ರ ಸರ್ಕಾರ ಹೆಸರು ಬದಲಾವಣೆಯ ಕುರಿತು ನಿರಾಕರಿಸಿದ್ದು ಡಿಕೆ ಶಿವಕುಮಾರ್ಗೆ ತಲೆಕೆಡಿಸಿದೆ. ಆದರೂ ಕೂಡ ಈ ವಿಚಾರವಾಗಿ ಈಗ ಮತ್ತೆ dk shivakumar ಅವರು ಪ್ರಸ್ತಾಪ ಮಾಡುತ್ತಿರುವುದು ಶಾಕಿಂಗ್ ಆಗಿದೆ. ರಾಮನಗರ ಹೆಸರು ಬದಲಾವಣೆಯನ್ನ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತು, ಅದನ್ನು ಮಾಡೇ ಮಾಡುತ್ತೇನೆ ಎಂದು ಉಪಮುಖ್ಯಮಂತ್ರಿ dk shivakumar ಅವರು ಗುಡುಗಿದ್ದಾರೆ. ನಾನೇನು ಹೊರಗಿನಿಂದ ಬಂದವನಲ್ಲ, ನಮ್ಮ ಭೂಮಿ ನಮ್ಮ ನೆಲದ ಬಗ್ಗೆ ನಮಗೆ ಗೊತ್ತು, ಯಾರು ಅಪ್ಪನ ಅಮ್ಮನ ಹೆಸರು ಬದಲಾಯಿಸಲ್ಲ, ಅಫಿಡವಿಟ್ ಮಾಡಿಸಿಕೊಳ್ಳಬಹುದು ಅಷ್ಟೇ ಎಂದು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಟೌನ್ಶಿಪ್ ಪಿತಾಮಹ HD Deve Gowda ಹಾಗೂ HD Kumaraswamy ಸೇರಿದಂತೆ ಯಾರು ಏನೇ ಹೇಳಿದ್ರೂ ಗ್ರೇಟರ್ ಬೆಂಗಳೂರು ಮಾಡೇ ಮಾಡುತ್ತೇವೆ, ಬೆಂಗಳೂರಿಗಿಂತ ಚೆನ್ನಾಗಿ 10,000 ಎಕರೆಯಲ್ಲಿ ಉತ್ತಮ ಸಿಟಿ ನಿರ್ಮಾಣ ಮಾಡುತ್ತೇವೆ, ಇದು ಮಾದರಿ ನಗರವಾಗಿರುತ್ತದೆ, ಬಿಡದಿ ಟೌನ್ಶಿಪ್ಗೆ ರೈತರು ಭೂಮಿ ಕೊಡದಂತೆ ಯೋಚನೆ ಕೈಬಿಡುವಂತೆ ದೇವೇಗೌಡರು ಸಿಎಂಗೆ ಪತ್ರ ಬರೆದಿದ್ದಾರೆ. ಆದರೆ ಒಟ್ಟು 7 ಟೌನ್ಶಿಪ್ ಮಾಡಲು ಕುಮಾರಸ್ವಾಮಿ ಕಾಲದಲ್ಲಿಯೇ ತೀರ್ಮಾನ ಆಗಿತ್ತು. ಅದಕ್ಕಾಗಿ 300 ಕೋಟಿ ಹಣ ಕೊಟ್ಟಿದ್ರು. ನಾನು ಡಿನೋಟಿಫಿಕೇಶನ್ ಮಾಡಲು ಹೋಗೋದಿಲ್ಲ, ರೈತರು ಜಮೀನಿನ ಬದಲಾಗಿ ದುಡ್ಡು ತೆಗೆದುಕೊಳ್ಳಬಹುದು, ಇಲ್ಲವಾದರೆ ಅಭಿವೃದ್ಧಿ ಪಡಿಸಿದ ಭೂಮಿಯನ್ನ ತೆಗೆದುಕೊಳ್ಳಬಹುದು. 2 ಬಾರಿ ಕುಮಾರಸ್ವಾಮಿ ಸಿಎಂ ಆದ್ರೂ ಯಾಕೆ ರೈತರ ಭೂಮಿ ಸ್ವಾಧೀನದಿಂದ ಕೈ ಬಿಡಲಿಲ್ಲ? ಈ ಬಗ್ಗೆ ದೇವೇಗೌಡರೇ ಹೇಳಲಿ. ಇದರಲ್ಲಿ ರಾಜಕೀಯ ಬೇಡ, ಇದೆಲ್ಲ ನಿಮ್ಮ ಮಗನೇ ಮಾಡಿದ್ದು, ನಿಮ್ಮ ಕಾಲದಲ್ಲೇ ಆಗಿದ್ದು ಎಂದು ಅವರು ತಿರುಗೇಟು ನೀಡಿದ್ದಾರೆ. ಒಟ್ಟಾರೆಯಾಗಿ ಈ ಮೂಲಕ ರಾಮನಗರ ಜಿಲ್ಲೆ ಮೇಲೆ dk shivakumar ಅವರಿಗಿರುವ ಕನಸು ಇನ್ನೂ ಚಿಗುರುತ್ತಿರುವ ಹಾಗೆ ಇದೆ. ಹೀಗಾಗಿ ಕೇಂದ್ರವು ಕೂಡ ಒಪ್ಪದ ಅನುಮೋದನೆಯನ್ನ ಮತ್ತೆ ಮತ್ತೆ ಪ್ರಸ್ತಾಪ ಮಾಡುತ್ತಿರೋದನ್ನ ನೋಡಿದ್ರೆ ಕುತೂಹಲ ಮೂಡಿಸುತ್ತಿದೆ. ಅದರ ಜೊತೆಗೆ the greater Bengaluru ಕೂಡ ಆಗುತ್ತಾ ಎಂಬುದು ಇಲ್ಲಿ ಪ್ರಶ್ನೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.